Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಮೃತಧಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಜೇಡಿ ಭೂಪತಿ ಕೈಯಿಂದ ಗನ್ನನ್ನ ಕಿತ್ಕೊಂಡ್ಬಿಟ್ಟು ವಾಪಸ್ ಭೂಪತಿಗೆ ಗನ್ ತೋರಿಸಿ, ಈ ಜೇಡಿ ಹತ್ರನೇ ಡಬಲ್ ಗೇಮಾ ನಿಂದು? ಆ ಮಲ್ಲಿ ಈಗ ನಿನ್ ಮಗಳು ಅಂತ ಗೊತ್ತಾದ್ಮೇಲೆ ದೊಡ್ಡದಾಗಿ ಬಂದಿದೀಯಾ, ಹಳ್ಳಿಗುಗ್ಗು ಜೊತೆ ಹೋಗಿ ಸಂಸಾರ ಮಾಡು ಅಂತ ಹೇಳ್ತಾ ಇದೀಯಾ? ನಡಿ ಇಲ್ಲಿಂದ, ಈ ಆಟಗಳೆಲ್ಲ ಜೇಡಿ ಹತ್ರ ಬೇಡ. ಆ ಆಟಗಳನ್ನೆಲ್ಲ ನಾನು ಎಷ್ಟು ನೋಡಿಲ್ಲ. ಭೂಪತಿನ ಕುತ್ತಿಗೆ ಹಿಡಿದು ಆಚೆ ತಳ್ತಾನೆ ಜಯದೇವ್. ಇಂದ ಭೂಪತಿಗೆ ತುಂಬಾನೇ ಅವಮಾನ ಆಗುತ್ತೆ. ಒಂದ್ ಕಡೆ ನನ್ನ ಕೈಯಿಂದಾನೇ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟೆ, ಕಡೆ ಜಯದೇವ್ ಮಾಡಿರೋ ಅವಮಾನ ಎಲ್ಲಾನು ನೆನೆಸ್ಕೊಂಡು ವಾಪಸ್ ಬರ್ತಾನೆ. ಬರ್ತಿದ್ದಂತೆ ಅವನ್ ಪಿ ಎ, ಸರ್ ಓದ್ ಕೆಲ್ಸ ಏನಾಯ್ತು ಸರ್, ಸಕ್ಸಸ್ ಆಯ್ತಾ ಸರ್? ನೀವು ಕೈ ಇಟ್ಮೇಲೆ ಅದು ಸಕ್ಸಸ್ ಆಗೇ ಆಗುತ್ತೆ. ದಿಯಾ ಜೊತೆಗೆ ಆ ಜಯದೇವ್ ಮದ್ವೆ ನಡೀತಲ್ಲ ಸರ್, ಗೌತಮ್ ಮನೆಯವರು ತುಂಬಾ ಕಣ್ಣೀರ್ ಹಾಕಿರ್ಬೇಕಲ್ವಾ, ನಿಮ್ಗೀಗ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರ್ಬೇಕಲ್ವಾ ಸರ್ ಅಂತ ಕೇಳಿದಾಗ ಅದನ್ ಕೇಳಿ ನಾನು ಒಂಟಿಯಾಗಿರ್ಬೇಕು, ನನ್ನ ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ಭೂಪತಿ ರೂಮಿಗೆ ಬಂದು ಡೋರ್ನ ಕ್ಲೋಸ್ ಮಾಡ್ಕೊಂತಾನೆ. ಈ ಕಡೆ ಮಲ್ಲಿ ಹಳೆದನ್ನೆಲ್ಲ ನೆನೆಸ್ಕೊಂಡು ತುಂಬಾ ಆಘಾತ ಆಗಿರುತ್ತೆ. ಎಲ್ಲ ನೆನೆಸ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ತಾತ ಬಂದು ಎಷ್ಟು ಕ್ಷಮೆ ಕೇಳಿದ್ರು ಕ್ಷಮಿಸೋದಾಗ್ಲಿ ಮಾತಾಡ್ಸೋದಾಗ್ಲಿ ಮಲ್ಲಿ ಕೈಯಿಂದ ಸಾಧ್ಯನೇ ಆಗೋದಿಲ್ಲ. ಮಾತ್ರ ಅವಳಿಗೆ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ, ಭೂಪತಿನೇ ನನ್ನ ತಂದೆ, ತಂದೆ ಅಂತ ಅನ್ಸ್ಕೊಂಡವನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಇಂದಾಗಿ ಇವತ್ತು ನಾನು ಎಲ್ಲವನ್ನೂ ಕಳ್ಕೊಂಡ್ಬಿಟ್ಟೆ. ಕೆಟ್ಟ ಮನುಷ್ಯನ ನನ್ ತಂದೆ ಅಂತ ಹೇಳ್ಕೊಳ್ಳೋದಕ್ಕೆ ನನ್ ಸಾಧ್ಯನೇ ಇಲ್ಲ ಅಂತ ನಿರ್ಧಾರ ಮಾಡಿರ್ತಾಳೆ ಮಲ್ಲಿ. ಈ ಕಡೆ ಗೌತಮ್ಗೂ ಕೂಡ ತುಂಬಾ ಆಘಾತ ಆಗಿರುತ್ತೆ. ಯಾರನ್ನ ತುಂಬಾ ನಂಬಿದ್ನೋ ಅವರಿಂದನೇ ನನಗೆ ಮೋಸ ಆಗ್ತಾ ಇದೆ. ಇಷ್ಟೊಂದು ನಂಬಿಕೆ ಇಟ್ಟಿದ್ದಕ್ಕೆ, ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಈಗ ಇದೇನ ಪ್ರತಿಫಲ ಸಿಗ್ತಾ ಇರೋದು ಅಂತ ಅಂತ ಯೋಚನೆ ಮಾಡ್ಕೊಂಡು ಬಾಲ್ಕನಿಲಿ ನಿಂತಿರ್ತಾರೆ. ಆಗ ಅಲ್ಲಿಗೆ ಭೂಮಿಕಾ ಬರ್ತಾಳೆ. ಇದಾಗೋಯ್ತು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತಿದ್ರೆ ಆಗೋದಿಲ್ಲ, ಅದನ್ನೆಲ್ಲ ಮರ್ತು ನಾವು ಮುಂದಕ್ಕೆ ಹೋಗ್ಬೇಕು. ಇದೇವ್ ಮಾಡಿದ ತಪ್ಪೆ, ಆದ್ರೆ ಒಂದಲ್ಲ ಒಂದಿನ ಅವನಿಗೆ ಅರ್ಥ ಆಗುತ್ತೆ, ನಾವು ಮಲ್ಲಿ ಕಡೆ ಗಮನ ಕೊಡ್ಬೇಕು ಅಂತ ಭೂಮಿಕಾ ಹೇಳ್ತಾರೆ. ಅದನ್ನ ಕೇಳಿ ಭೂಮಿಕಾ ಅವರೇ, ನೀವ್ ಹೇಳಿದ್ ಕರೆಕ್ಟು, ಮೇಲೆ ಇವತ್ತಾಯ್ತಲ್ಲ ವಿಷಯದ ಬಗ್ಗೆ ಆಗ್ಲಿ, ಆ ಹುಡುಗಿಂದ ಹೋದ್ನಲ್ಲ ಅವನ ಬಗ್ಗೆ ಆಗ್ಲಿ, ಅಲ್ಲಿ ಯಾರು ಮಾತಾಡೋದ್ ಬೇಡ, ಇನ್ ಮುಂದೆ ನಮ್ ಪಾಲಿಗಿಲ್ಲ, ಈ ಮನೆಗೂ ಯಾವ ಸಂಬಂಧನೂ ಇಲ್ಲ. ಆ ವ್ಯಕ್ತಿ ಈ ಮನೆಯಲ್ಲಿ ಮುಂಚೆ ನಮ್ ಜೊತೆ ಒಬ್ಬ ಇದ್ದ ಅನ್ನೋದನ್ನೇ ನಾವು ಮರ್ತ್ಕೊಂಡು ಬೇಕು ಅಂತ ಗೌತಮ್ ಹೇಳ್ತಾರೆ. ಕೇಳಿಸ್ಕೊಂಡು ಭೂಮಿ, ಮಲ್ಲಿ ನೆನ್ಸ್ಕೊಂಡ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ, ಈ ಜೀವನದಲ್ಲಿ ತುಂಬಾ ನೊಂದಿದ್ದಾಳೆ, ಈಗ ನಾವು ಅವಳಿಗೆ ಆಸರೆ ಆಗಿರ್ಬೇಕು ಅಂತ ಭೂಮಿಕಾ ಹೇಳ್ದಾಗ, ಮಲ್ಲಿ ಇನ್ ಮುಂದೆ ಈ ಮನೆ ಸೊಸೆ ಅಲ್ಲ, ಅವಳಿ ಮನೆ ಮಗಳು, ಅವಳಿ ಮನೆಯಲ್ಲಿ ಹೇಗ್ ಬೇಕೋ ಆಗಿರ್ಬೋದು, ಅವಳಿಗೆ ಅಣ್ಣನಾಗಿ ನಾನು ಯಾವಾಗ್ಲೂ ಅವಳ ಜೊತೆ ಇರ್ತೀನಿ ಗೌತಮ್ ಭರವಸೆ ಕೊಡ್ತಾರೆ. ಕೇಳಿಸ್ಕೊಂಡ್ ಭೂಮಿಕಾ, ಹೌದು ಗೌತಮ್, ನೀವ್ ಹೇಳ್ತಾ ಇರೋದ್ ಕರೆಕ್ಟ್, ಅವಳು ಇಷ್ಟು ದಿನ ನನ್ನವರು ಅಂತ ಯಾರನ್ನೆಲ್ಲ ನಂಬ್ಕೊಂಡಿದ್ಲು, ಅದೇ ಸರಿಗೆ ಅವ್ರು ಯಾರು ನನ್ನವರಲ್ಲ, ನನ್ ಪ್ರಪಂಚನೇ ಬೇರೆ ಇದೆ ಗೊತ್ತಾದ ತಕ್ಷಣ ಎಂತವ್ರಿಗಾದ್ರೂ ಆಘಾತ ಆಗುತ್ತೆ. ಇಷ್ಟು ವರ್ಷ ತನ್ನ ಜೊತೆಗಿದ್ ಗಂಡ ಈಗ ನನ್ನವನಲ್ಲ ಅಂತ ಸತ್ಯ ಗೊತ್ತಾದ ತಕ್ಷಣ ಅವಳಿಗೆ ಆಗ ತುಂಬಾ ನೋವಾಗಿರುತ್ತೆ. ಆ ನೋವಿಂದ ಅವಳನ್ನ ಹೊರಗಡೆ ಕರ್ಕೊಂಡ್ಬರ್ಬೇಕು. ಅವಳಿಗೆ ಓದೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ, ನಾವು ಅವಳನ್ನ ಅದರಲ್ಲೇ ಮುಂದುವರ್ಸೋಣ, ಓದು ಅವಳನ್ನ ಒಂದ್ ಶಕ್ತಿಯಾಗಿ ಮಾಡ್ಬೇಕು, ನಾವು ಅವಳನ್ನ ಹಾಗೆ ತಯಾರು ಮಾಡೋಣ ಅಂತ ಹೇಳ್ದಾಗ ಸರಿ ಆಯ್ತು, ನೀವ್ ಹೇಗಂತೀರೋ ಹಾಗೆ, ಒಟ್ನಲ್ಲಿ ಮಲ್ಲಿ ಖುಷಿಯಾಗಿರ್ಬೇಕಷ್ಟೇ, ನೀವು ಒಂದ್ಸರಿ ಹೋಗಿ ಶಕುಂತಲಾ ಅತ್ತೆ ಹತ್ರ ಮಾತಾಡಿ ಅಂತ ಭೂಮಿಕಾ ಹೇಳ್ತಾಳೆ. ಅಂತ ಮಾತಾಡ್ಲಿ ಭೂಮಿಕಾ, ನೋಡಿದ್ರೆ ಕಾಂತ ಮಾವ ಅನ್ಕೊಂಡಂಗೆ ಅಲ್ಲ, ಅವ್ರು ಬೇರೆ ಕ್ಯಾರೆಕ್ಟರ್ ಹೊಂದಿರೋ ಅಂತ ಗೊತ್ತಾಯ್ತು, ಅವ್ರನ್ನ ಆಚೆ ಕಳಿಸ್ದೆ. ಈಗ ಅವ್ರ ಹೊಟ್ಟೆಲ್ ಹುಟ್ಟಿರೋ ಮಗನೇ ಮನೆ ಬಗ್ಗೆ, ತಾಯಿ ಬಗ್ಗೆ ಆಗ್ಲಿ, ಹೆಂಡತಿ ಬಗ್ಗೆ ಆಗ್ಲಿ ಸ್ವಲ್ಪನೂ ಪ್ರೀತಿ ವಿಶ್ವಾಸ ಇಲ್ದೇನೆ ದಿನ ನಮ್ ಜೊತೆ ಇದ್ದ ಅಂತ ನೆನ್ಸ್ಕೊಂಡ್ರೇನೆ ನನಗೆ ಭಯ ಆಗುತ್ತೆ. ನನಗೆ ಇಷ್ಟು ನೋವಾಗ್ತಾ ಇದೆ ಅಂದ್ರೆ ಅಮ್ಮಂಗೆ ಎಷ್ಟೆಲ್ಲ ನೋವಾಗ್ತಾ ಇರ್ಬೋದು. ಹೇಗೆ ಹೆಂಡ್ತಿ ಕೈ ಹಿಡ್ಕೊಂಡು ಮನೆ ಬಿಟ್ಟು ಹೋದ ನೋಡಿ, ಅವನಿಗೆ ತಾಯಿ ವರ್ಷ ಕಷ್ಟಪಟ್ಟು ನಮ್ಮನ್ ಸಾಕಿದರೆ ಅಂತ ಒಂದು ಚೂರು ಪಶ್ಚಾತ್ತಾಪ ಇಲ್ಲ. ಎತ್ತೊಟ್ಟೆಗೆ ಎಷ್ಟು ನೋವಾಗಿರ್ಬೇಡ ಮಗ, ಯಾವ ತಾಯಿಗೂ ಬೇಡ ಅಂತ ಗೌತಮ್ ಹೇಳಿದಾಗ, ಹೇಳ್ತಾ ಇರೋದು ಸರಿ ಗೌತಮ್ ಅವ್ರೆ, ಆದ್ರೆ ಅವರು ನಿಮ್ಮನ್ನ ತುಂಬಾ ನಂಬ್ಕೊಂಡಿದ್ದಾರೆ, ನೀವು ಹೋಗಿ ಅವ್ರಿಗೊಂದ್ ಸ್ವಲ್ಪ ಧೈರ್ಯ ಸಾಂತ್ವನ ಹೇಳಿದ್ರೆ ಅವರು ಆ ನೋವಿಂದ ಹೊರಗಡೆ ಬರ್ತಾರೆ. ಭೂಮಿಕಾ ಹೇಳ್ದಾಗ ಹೌದಾ ಸರಿ ಆಗೈತೆ ಆಯ್ತು, ಇವಾಗ ಬೇಡ, ಅವರು ತುಂಬಾನೇ ದುಃಖದಲ್ಲಿದ್ದಾರೆ, ಸ್ವಲ್ಪ ಸಮಯ ಕಳೀಲಿ, ಆಮೇಲೆ ಹೋಗಿ ಅವ್ರ ಹತ್ರ ನಾನು ಮಾತಾಡ್ತೀನಿ ಹೇಳ್ದಾಗ ಸರಿ ಆಯ್ತು ಅಂತ ಭೂಮಿಕಾ ಒಪ್ಕೊಂತಾಳೆ. ಇನ್ನೊಂದ್ ಕಡೆ ಈಗ ಬಂದಿರೋ ಭೂಪತಿ ಮಲ್ಲಿನೇ ನನ್ ಮಗಳು ಅಂತ ಸತ್ಯ ಗೊತ್ತಾದ್ಮೇಲೆ ಭೂಪತಿಗೆ ತುಂಬಾನೇ ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರುವಾಗುತ್ತೆ. ಇಂದಾನೆ ನನ್ ಮಗಳ ಜೀವನ ಹಾಳಾಗೋಯ್ತು, ಇಷ್ಟು ದಿನ ನಾನು ಅದನ್ನ ಸೇಡಿಂದ ನೋಡ್ತಾ ಇದ್ನೋ ಅದೆಲ್ಲವೂ ಮಗಳಿಗೆ ಮುಳುವಾಯ್ತು. ಸತ್ತಿರೋ ನನ್ ಮಗಳಿಗೆ ನ್ಯಾಯ ಕೊಡ್ಸೋದಕ್ಕೆ ಅಂತ ಹೋಗಿ ಬದುಕಿರೋ ನನ್ ಮಗಳಿಗೆ ಅನ್ಯಾಯ ಮಾಡ್ಬಿಟ್ಟೆ. ತಂದೆ ಯಾರಿಗೂ ಬೇಡ, ಯಾವತ್ತೂ ಕೂಡ ನನ್ ಮಗಳು ಮಲ್ಲಿ ನನ್ನನ್ನ ಸೋದೇ ಇಲ್ಲ, ಕ್ಷಮಿಸಕ್ಕಾಗದೇ ಇರೋಂಥ ತಪ್ಪನ್ನ ನಾನ್ ಮಾಡ್ಬಿಟ್ಟೆ. ಜಯದೇವ್ನ ಎಷ್ಟೆಲ್ಲ ನಂಬಿದ್ದೆ, ಆದ್ರೆ ಇವತ್ತೇ ಅವನೇ ನನ್ನನ್ನ ಕುತ್ತಿಗೆ ಹಿಡ್ದು ಆಚೆ ದಬ್ಬಿಟ್ಟ. ಇಷ್ಟು ದಿನ ಅಂತ ವ್ಯಕ್ತಿಗ್ ನಾನ್ ಸಹಾಯ ಮಾಡ್ತಿದ್ದೆ ಅಂತ ಅನ್ಸ್ಕೊಂಡ್ರೇನೆ ಅಸಹ್ಯ ಆಗ್ತಾ ಇದೆ. ಎರಡ್ ತಲೆ ಹಾವಿದ್ದಂಗೆ ಅವನು. ನನ್ ಮಗಳ ಜೀವನನ ನಾನೇ ಹಾಳು ಮಾಡ್ಬಿಟ್ಟೆ. ಇನ್ನು ನನಗೆ ಈ ಭೂಮಿ ಮೇಲೆ ಬದುಕೋದಕ್ಕೆ ಅರ್ಹತೆನೂ ಇಲ್ಲ. ನಾನ್ ಮಾಡಿದ ತಪ್ಪಿಗೆ ಸಾವೇ ನನಗ್ ಸರಿಯಾದ ಶಿಕ್ಷೆ. ಆದ್ರೆ ನನ್ ಮಗಳಿಗೆ ನನ್ ಕೊನೆ ಮಾತನ್ನ ಹೇಳೋಗ್ಬೇಕು. ಸತ್ಮೇಲಾದ್ರೂ ನನ್ ಮಗಳು ನನ್ನನ್ನು ಕ್ಷಮಿಸ್ತಾಳ ಅಂತ ನೋಡ್ತೀನಿ ಹೇಳ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡು ಮೊಬೈಲ್ನ ಆನ್ ಮಾಡಿ, ನಾನು ರಾಜೇಂದ್ರ ಭೂಪತಿ ಮಾತಾಡ್ತಾ ಇದ್ದೀನಿ. ನಾನು ಈಗ ಸಾಯೋ ನಿರ್ಧಾರ ಮಾಡಿದ್ದೀನಿ. ಜೀವನದಲ್ಲಿ ತುಂಬಾ ನೊಂದೋಗಿದ್ದೀನಿ. ದಲ್ಲಿ ಎಲ್ಲದನ್ನು ಕಳ್ಕೊಂಡು ದ್ವೇಷಕ್ಕೋಸ್ಕರ ಮಾತ್ರ ಬದುಕ್ತಾ ಇದ್ದೆ. ಈಗ ನನ್ ಮಗಳು ಬದುಕಿದಾಳೆ, ಆದ್ರೆ ಅವಳ ಜೀವನ ನನ್ನಿಂದಾನೇ ಹಾಳಾಗಿದೆ. ಸತ್ಯ ತಿಳಿದ್ಮೇಲೆ ಇನ್ನು ನನಗೆ ಬದುಕೋ ಆಸೆ ನನ್ನಲ್ಲಿ ಉಳಿದಿಲ್ಲ. ಮಗಳ ದೃಷ್ಟಿಲಿ ಅಪರಾಧಿಯಾಗಿ ಬದುಕೋದಕ್ಕಿಂತ ಸಾಯೋದೇ ಮೇಲು ಅಂತ ನಿರ್ಧಾರ ಮಾಡಿದ್ದೀನಿ. ಬದುಕನ್ನ ಕಟ್ಕೊಡೋ ಬೇಕಾಗಿರೋ ನಾನೇ ನಾನೇ ಅನ್ಯಾಯ ಆಗೋ ರೀತಿ ಅವಳಿಗೆ ಮಾಡ್ಬಿಟ್ಟೆ. ಈಗ ನಾನು ಸಾಯ್ತಾ ಇದ್ದೀನಿ, ನನ್ನ ಸಾವಿಗೆ ನಾನೇ ಕಾರಣ. ಇಲ್ಲಿ ನನ್ ಸತ್ ಮೇಲಾದ್ರೂ ನನ್ನನ್ನ ಕ್ಷಮಿಸ್ಬಿಡಮ್ಮ. ಕೈ ತುಂಬಾ ಒಂದೇ ಒಂದ್ಸಾರಿ ನನ್ನ ಅಪ್ಪ ಅಂತ ಕರಿಯಮ್ಮ, ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಆದ್ರೆ ನಾನು ಹೇಳೋದೀಗ್ಲೂ ಒಂದೇ ಮಾತು, ದಿನ ನನ್ನಿಂದ ನೀನು ನಿಮ್ಮಮ್ಮ ದೂರ ಆಗಿದ್ದೀರಾ, ಗೌತಮ್ಮೇ ಕಾರಣ ಅಂತ ನಿಮ್ಮಿಬ್ರು ಸಾವಿನ ಕಿಚ್ಚು ನನ್ನ ಎದೆಯಲ್ಲಿ ದಗದಗ ಅಂತ ಉರಿತಾ ಇತ್ತು. ನಾನು ಇಷ್ಟೆಲ್ಲ ಮಾಡ್ಬಿಟ್ಟೆ, ಬದುಕಿದ್ಯಾ ಅಂತ ಒಂದ್ ಸಣ್ಣ ಸುಳಿವು ಸಿಕ್ ಸಿಕ್ಕಿದ್ರು ಕೂಡ ನಾನಿಷ್ಟು ದೂರ ಬರ್ತಾ ಇರ್ಲಿಲ್ಲ.
ಅನ್ಸುತ್ತೆ. ಈಗ ಕಾಲ ಮಿಂಚೋಗಿದೆ, ಯಾವುದನ್ನು ಸರಿ ಮಾಡೋದಕ್ಕಂತೂ ಆಗಲ್ಲ. ಮಾಡದೇ ಇರೋಷ್ಟು ದೊಡ್ಡ ತಪ್ಪಾಗೋಗಿದೆ. ಸಾವಿನ ಮುಖಾಂತರ ನಾನು ನಿನಗೆ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹಣೆಗೆ ಗನ್ ಹಿಡ್ಕೊಂಡು ಇನ್ನೇನ್ ಶೂಟ್ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ, ವೇಳೆ ನಾನ್ ಸತ್ತೋದ್ರೆ ಜೈದೇವ್ ಮತ್ತೆ ದಿಯಾ ಆರಾಮಾಗಿರ್ತಾರೆ, ಮಗಳಿಗೆ ಇನ್ನಷ್ಟು ಅನ್ಯಾಯ ಆಗುತ್ತೆ, ಆ ರೀತಿ ಆಗ್ಬಾರ್ದು. ಯಾಕಾದ್ರೂ ನನ್ ಮಗಳನ್ನ ಬಿಟ್ಟು ಈ ದಿಯಾ ಜೊತೆಗೆ ಬಂದೆ ಅಂತ ಜೈದೇವ್ಗೆ ಅನಿಸ್ಬೇಕು. ಹಾಗೆ ದಿಯನ ಬಿಟ್ಟು ನನ್ ಮಗಳ ಹತ್ರ ಓಡೋಗ್ಬೇಕು ಮಾಡ್ತೀನಿ. ಮಾಡಿದ ತಪ್ಪಿಗೆ ಸಾವು ಶಿಕ್ಷೆ ಅಲ್ಲ, ಆ ಜೈದೇವ್ಗೆ ನರಕ ತೋರಿಸ್ತೀನಿ. ದಿನ ಯಾವ್ದನ್ನ ದ್ವೇಷ ಅಂತ ಬದುಕ್ತಿದ್ನೋ ಆದ್ರೆ ಇನ್ಮೇಲೆ ಉಲ್ಟಾ ಬದುಕ್ತೀನಿ. ಮಗಳಿಗೋಸ್ಕರ ನಾನ್ ಬದುಕ್ತೀನಿ. ನನ್ ಮಗಳ ಜೀವನನ ಸರಿ ಮಾಡೋದೇ ನನ್ ಮುಖ್ಯ ಗುರಿ. ಏ ಜೈದೇವ್, ನನ್ನೇ ಕುತ್ತಿಗೆ ಹಿಡಿದು ಆಚೆ ತಳ್ತೀಯ, ಮೇಲೆ ನೀನ್ ಅದೇ ಖುಷಿಯಾಗಿರ್ತೀಯ ಅಂತ ನಾನು ನೋಡೇ ಬಿಡ್ತೀನಿ. ಭೂಪತಿನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ನಾನ್ ತೋರಿಸ್ತೀನಿ. ಮಗಳೇ, ನಿನ್ ಕಣ್ಮುಂದೆ ನಾನು ಯಾವತ್ತೂ ಬರೋದಿಲ್ಲ. ಆದಷ್ಟು ಮಟ್ಟಿಗೆ ನಿನ್ ಜೀವನನ ಸರಿ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಭೂಪತಿ ಇನ್ನೊಂದ್ ದಾರಿ ಹುಡ್ಕೊಂಡು ಅದ್ರಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಲ್ಲಿ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿ ಅಕ್ಕ ಬಂದು ಮಲ್ಲಿ ಅಂತ ಕರೆದಾಗ, ಅಕ್ಕವ್ರೆ ನನಗೆ ಯಾರ ಹತ್ರನೂ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಹೇಗಿರ್ಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳ್ದಾಗ ಮಲ್ಲಿ, ಗಟ್ಟಿಯಾಗಿದ್ದು ಏನ್ ಸಾಧನೆ ಮಾಡಕ್ಕಾಗುತ್ತೆ, ಈ ತರ ಕಣ್ಣೀರ್ ಹಾಕಿದ್ರೆ ನಾನು ಸರಿ ಹೋಗುತ್ತೆ ಅಂತ ಅನ್ಕೊಂಡಿದೀಯಾ, ಎಲ್ಲ ಮೆಟ್ಟಿ ನಿಲ್ಬೇಕು, ಆಗ್ಲೇ ಸಂಸಾರ ಸರಿ ಹೋಗೋದು ಹೇಳ್ದಾಗ, ಯಾವ್ದಕ್ಕ ಸಂಸಾರ, ಒಂದ್ ಹೆಂಡ್ತಿನ ಬಿಟ್ಟು ಇನ್ ಯಾವಳ್ದೋ ಸೆರ್ಗಿಟ್ಕೊಂಡು ಓಡೋದ್ನಲ್ಲ, ನನ್ನ ಗಂಡ ಅಂತ ಕರಿಬೇಕಾ ಅಂತ ಮಲ್ಲಿ ಕೇಳ್ತಾಳೆ. ಏ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಇನ್ ಮುಂದೆ ಯಾವತ್ತು ನಿನ್ ಜೀವನದಲ್ಲಿ ಆ ಜೈದೇವು ಇರೋದಿಲ್ಲ. ಇಷ್ಟು ದಿನ ದಿನ ಅವ್ನ್ ನಿನ್ ಜೀವನದಲ್ಲಿದ್ರು ಇಲ್ದೇ ಇರೋ ತರ ನೀನಿದ್ದೆ, ಈಗ ಅವ್ನ್ ನಿನ್ ಜೀವನದಿಂದ ಶಾಶ್ವತವಾಗಿ ಹೊರಟೋಗಿದ್ದಾನೆ. ಮುಂದಿನ ಜೀವನನ ನೀನ್ ನಿನ್ ಕೈಯಾರೆ ರೂಪಿಸ್ಕೋಬೇಕು. ಕಷ್ಟ ಎಲ್ರಿಗೂ ಬರುತ್ತೆ. ಒಂದ್ ಟೈಮಲ್ಲಿ ನಿನಗಿಂತ ಹತ್ತು ಪಟ್ಟು ಕಷ್ಟನ ನಾನ್ ಅನ್ಭವಿಸಿದೀನಿ. ಆದ್ರೆ ಆ ಕಷ್ಟನೆಲ್ಲ ಮೀರಿ ನಿಂತು ಸಿಕ್ಕಿರೋ ಜೀವನನೇ ಇದು ಅಷ್ಟೇನೆ. ಓದು ಅನ್ನೋದನ್ನ ನೀನ್ ಅಸ್ತ್ರ ಮಾಡ್ಕೋ, ಅದನ್ನು ಮೆಟ್ಟಿ ನಿಲ್ಲು. ಓದೊಂದ್ಸರಿ ನಿನ್ ಕೈ ಹಿಡಿದ್ರೆ ಶಾಶ್ವತವಾಗಿ ನಿನ್ ಜೊತೆನೇ ಇರುತ್ತೆ. ಮತ್ತು ನಿನಗೆ ಮೋಸ ಮಾಡೋದಾಗ್ಲಿ ಅಥವಾ ನಿನ್ ಕೈ ಕೊಟ್ಟು ಓಡೋಗೋದಾಗ್ಲಿ ಇರೋದಿಲ್ಲ. ಹಾಗಾಗಿ ಓದೋದನ್ನ ನೀನ್ ಗಟ್ಟಿಯಾಗಿ ಹಿಡ್ಕೋ, ಅದೇ ನಿನ್ನನ್ನ ಮುಂದಕ್ಕೆ ಕರ್ಕೊಂಡೋಗುತ್ತೆ ಹೇಳ್ದಾಗ, ಸರಿ ಆಯ್ತು ಅಕ್ಕವ್ರೆ, ಮುಂದೆ ನನ್ ಜೀವನದಲ್ಲಿ ಓದೋದು ಒಂದೇ ಗುರಿಯಾಗಿರುತ್ತೆ ಅಂತ ಮಲ್ಲಿ ಕೂಡ ನಿರ್ಧಾರ ಮಾಡ್ತಾಳೆ. ಕೇಳಿಸ್ಕೊಂಡು ಶಬಾಷ್ ಮಲ್ಲಿ ಅಂತ ಮಲ್ಲಿಗೆ ಧೈರ್ಯ ತುಂಬ್ತಾಳೆ ಭೂಮಿಕಾ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.